ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಭಾದ್ರಪದ ಮಾಸದಲ್ಲಿ ಬರುವಂಥ ಅತ್ಯಂತ ಪ್ರಮುಖವಾದಂಥ ಹಬ್ಬ ಅಂದರೆ ಗೌರಿ ಗಣೇಶ ಹಬ್ಬ, ಶ್ರೀ ಗಣೇಶ ಚತುರ್ಥಿ. ಈ ಗಣೇಶ ಚತುರ್ಥಿ ಬಗ್ಗೆ ಎಲ್ರಿಗೂ ಗೊತ್ತಿದೆ, ಗಣಪತಿನ ಆರಾಧನೆ ಯಾಕೆ ಮಾಡ್ತಾರೆ ಏನು ಅಂತ. ಆದರೆ ಮೂಷಕ ಅಂದರೆ ಗಣಪತಿಯ ವಾಹನ ಇಲಿ ಅಂದರೆ ಮೂಷಕ. ಈ ಇಲಿ ವಾರ ಅಂತ ಮಾಡ್ತಾರೆ ಯಾಕೆ? ಮತ್ತು ಗಣಪತಿಗೆ ಇಲಿನ ವಾಹನ ಯಾಕಾಯಿತು? ಇದಕ್ಕೆಲ್ಲ ಒಂದು ಅನೇಕ ಪುರಾಣಗಳಿದ್ದಾವೆ, ದಂತಕಥೆಗಳಿದ್ದಾವೆ. ಜೊತೆಗೆ ಇಲಿ ವಾರ ಮಾಡುವುದಕ್ಕೆ ಪ್ರಮುಖವಾದಂಥದ್ದು ಅಂದರೆ ನೇಕಾರರು ಮತ್ತು ವ್ಯಾಪಾರಸ್ಥರು. ಇಲಿ ಬಹಳಷ್ಟು ಕಾಟ ಕೊಡುವಂಥ ಒಂದು ಪ್ರಾಣಿ. ಸೊ ಹಾಗಾಗಿ ಇಲಿನ ಇಲಿವಾರ ಅಂತ ಪೂಜೆ ಮಾಡ್ತಾರೆ. ನೀನು ನಮಗೆ ರಕ್ಷಣೆ ಮಾಡುವಂತ ನೇಕಾರರು ಬಹಳಷ್ಟು ಮಾಡುವಂಥ ಪೂಜೆ ಇದು. ಇವತ್ತು ಬೆಟಗೇರಿಯಲ್ಲಿ ನಾವು ನೋಡಿದ್ದೇವೆ. ನಿಮಗೆ ಪಕ್ಕದಲ್ಲಿ ಅವರು ಪೂಜೆ ಮಾಡುವಂಥ ದೃಶ್ಯಾವಳಿಗಳನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇಲಿ ಒಂದು ಹಿಟ್ಟಿನಲ್ಲಿ ಇಲಿನ ಮಾಡ್ತಾರೆ, ಅದನ್ನು ಪೂಜೆ ಮಾಡ್ತಾರೆ. ಅದಕ್ಕೆ ಹೋಳಿಗೆ ಮತ್ತು ಕರಿಗಡುಬು ಏನೇನೋ ಇರ್ತ ಪದಾರ್ಥಗಳನ್ನ ಇಟ್ಟು ನೈವೇದ್ಯ ಮಾಡ್ತಾರೆ, ರಕ್ಷಣೆ ಮಾಡು ನಮ್ಮನ್ನ ಅಂತ. ಯಾಕೆ ಹಾಗಾದರೆ ಸ್ವಲ್ಪ ಹಿನ್ನೆಲೆಯಾಗಿ ನಾವು ನೋಡೋದಾದರೆ, ಇಲಿ ಗಣಪತಿಯ ವಾಹನ ಆಗಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಕ್ರೌಂಚ ಎಂಬ ಗಂಧರ್ವ. ಈ ಮನುಷ್ಯ ಇಂದ್ರದೇವನ ಆಸ್ಥಾನದಲ್ಲಿರ್ತಾನೆ. ಇವರು ಒಂದು ರಾಕ್ಷಸರ ಪಡೆ ಅಥವಾ ಗಂಧರ್ವ ಅಂತ ಹೇಳ್ತಾರೆ. ಕ್ರೌಂಚ ಒಬ್ಬ ಋಷಿ ಮುನಿಯ ಹೆಂಡತಿಯ ಮೇಲೆ ಕಣ್ಣು ಹಾಕ್ತಾನೆ. ಅಂದರೆ ಸೌಭರಿ ಅನ್ನುವಂಥ ಒಬ್ಬ ಋಷಿ, ಸೌಭರಿ ಅನ್ನುವಂಥ ಋಷಿ, ಆ ಋಷಿಯ ಹೆಂಡತಿ ಮನೋಮಯಿ, ಮನೋಮಯಿ ಅಂತ ಹೇಳ್ತಾರೆ. ಆ ಸೌರಭ ಋಷಿಯ ಹೆಂಡತಿ ಮನೋಮಯಿ ಬಹಳ ಸುಂದರವಾಗಿರ್ತಾಳೆ. ಅವಳ ಬಗ್ಗೆ, ಅವಳ ಕಡೆ ಈ ಕ್ರೌಂಚನ ಗಮನ ಹೋಗುತ್ತೆ. ಸೊ ಹಾಗಾಗಿ ಅವಳನ್ನು ಹೇಗಾದರೂ ನಾನು ಪಡಿಬೇಕು ಅನ್ನುವಂಥ ದೃಷ್ಟಿಯಿಂದ ಕಳ್ಳತನದಿಂದ ಅವಳ ಜೊತೆಗೆ ಒಂದು ಸಂಬಂಧವನ್ನು ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅದು ಸೌರಭ ಋಷಿಗೆ ಗೊತ್ತಾಗತ್ತೆ. ಆ ಸೌರಭ ಋಷಿ ಕ್ರೌಂಚನಿಗೆ ಶಾಪ ಕೊಡ್ತಾನೆ. ಇದು ಇತಿಹಾಸ ದೊಡ್ಡದಿದೆ, ಅದರ ಶಾರ್ಟ್ಕಟ್ನಲ್ಲಿ ಹೇಳ್ತಾ ಇದ್ದೇನೆ. ಕ್ರೌಂಚನಿಗೆ ಶಾಪ ಕೊಡ್ತಾನೆ ಸೌರಭ ಋಷಿ. ಏನಂತ? ನೀನು ಭೂಲೋಕದಲ್ಲಿ ಹೋಗಿ ಕಳ್ಳತನ ಮಾಡಿ ಈ ರೂಪದಲ್ಲಿ ಇರುವಂತ. ಸೊ ಅವಾಗ ಅವನಿಗೆ ಕ್ರೌಂಚ ಏನ್ ಮಾಡ್ತಾನೆ, ಸೌರಭ ಋಷಿಗೆ ನಂದು ತಪ್ಪಾಯ್ತು, ಕ್ಷಮೆ ಮಾಡಿ, ನನಗೆ ಮೊದಲನೇ ಹಾಗೆ ಅವಕಾಶ ಕೊಡಿ ಅಂತ. ಅವಾಗ ನೀನು ಭಾದ್ರಪದ ಮಾಸದೊಳಗೆ ಗಣಪತಿ ಆರಾಧನೆ ಆಗತ್ತೆ, ಗಣಪತಿಯನ್ನು ಆರಾಧಿಸ್ತಾನೆ, ವಿಶ್ವ ದೊಳಗೆ ಗಣಪತಿಯನ್ನು ಅತ್ಯಂತ ಆರಾಧಿಸುವಂಥ ದೇವತೆ ದೇವ. ಸೊ ಹಾಗಾಗಿ ಅವನನ್ನು ನೀನು ಬೇಡಿಕೋ ಅಂತ. ಅವಾಗ ಕ್ರೌಂಚ ಬಂದು ಗಣಪತಿ ಹತ್ರ ಕೇಳ್ಕೊಳ್ತಾನೆ. ಅವನು ಬಹಳ ದುರಹಂಕಾರಿ, ಅಹಂಕಾರ. ಅವನ ಅಹಂಕಾರ ದುರಹಂಕಾರವನ್ನು ಕಡಿಮೆ ಮಾಡಲಿಕ್ಕೆ ಕ್ರೌಂಚನನ್ನ ವಾಹನವಾಗಿ ಮಾಡಿಕೊಳ್ತಾನೆ. ಅಂದರೆ ಬುದ್ಧಿವಂತ, ಪ್ರತಿಭೆ ಇರುತ್ತೆ. ಸೊ ಹಾಗಾಗಿ ಇದು ಒಂದು ಕತೆ. ಅಲ್ಲಿಂದ ಇಲ್ಲಿ ಕ್ರೌಂಚ ಏನು ಗಂಧರ್ವ ಇರ್ತಾನೆ, ಅವ ಗಣಪತಿಯ ವಾಹನ ಆಗುತ್ತಾನೆ. ಇನ್ನು ಎರಡನೇದು ಹೇಳುವಂಥದ್ದು ಅಂದರೆ, ಯಾಕೆ ಅಂದರೆ ಗಜಮುಖಾಸುರನೆಂಬ ರಾಕ್ಷಸ ಇರ್ತಾನೆ. ಗಜಮುಖಾಸುರನೆಂಬ ರಾಕ್ಷಸ ಇರ್ತಾನೆ. ಆ ರಾಕ್ಷಸ ಎಲ್ಲ ದೇವಾನುದೇವತೆಗಳಿಗೆ ಕಾಟ ಕೊಡ್ತಾ ಇರ್ತಾನೆ. ಅವಾಗ ಗಣಪತಿ ಹತ್ರ ಬಂದು ಎಲ್ಲ ದೇವಾನುದೇವತೆಗಳು ಕೈ ಮುಗಿದು ಕೇಳ್ಕೊಳ್ತಾರೆ, ಈ ಗಜಮುಖಾಸುರನ ಏನು ಕ್ರೌರ್ಯ ಇದೆ, ಅವನ ಆಕ್ರಮಣ ಏನಿದೆ, ಅದನ್ನು ತಡೆಗಟ್ಟು ಅಂತ. ಅವಾಗ ಭರವಸೆ ಕೊಡ್ತಾನೆ ಗಣಪತಿ, ಗಜಮುಖಾಸುರನ ನಾನು ಸಂಹಾರ ಮಾಡ್ತೇನೆ, don't worry ಅಂತ ಹಿಂಗೆ. ಅವಾಗ ಎಲ್ಲ ದೇವಾನುದೇವತೆಗಳು ಒಂದು ತಾಳ್ಮೆಯಿಂದ ಕಾಯ್ತಾ ಇರ್ತಾರೆ. ಗಜಮುಖಾಸುರ ಗಣಪತಿ ಜೊತೆಗೆ ಯುದ್ಧ ಮಾಡ್ತಾನೆ. ಘೋರ ಯುದ್ಧ ನಡೀತಿದೆ. ಆ ಘೋರ ಯುದ್ಧ ನಡೆಯುವಾಗ ಒಂದು ಏನು ಗಣಪತಿಯ ಒಂದು ಹಲ್ಲು ತುಂಡಾಗತ್ತೆ. ಅದರಿಂದ ಗಣಪತಿ ಭಯಂಕರ ಸಿಟ್ಟು ಬರುತ್ತೆ, ಆಕ್ರೋಶ ಆಗತ್ತೆ. ಇವನನ್ನ ಏನಾದರೂ ಮಾಡಿ ಇವನ್ನ ಸೆರೆ ಬಿಡಿಬೇಕು ಅಂತ ಯುದ್ಧಕ್ಕೆ ಬೆನ್ನಾಡ್ತಾನೆ. ಅವಾಗ ಈ ಗಣಪತಿಯ ಸಿಟ್ಟು ನೋಡಿ ಓಡ್ತಾನೆ ಯಾರು? ಗಜಮುಖಾಸುರ. ಆ ಓಡಿ ಓಡಿ ಓಡುತ್ತಾನೆ, ಅವನು ಬೆನ್ನಾಡ್ತಾನೆ. ಅವಾಗ ಶರಣಾಗ್ತಾನೆ ಯಾರು? ಗಜಮುಖಾಸುರ. ಇಲ್ಲ, ನನ್ನಿಂದ ತಪ್ಪಾಯಿತು, ನೀನು ನನಗೆ ಕ್ಷಮೆ ಮಾಡು ಅಂತ. ಅವಾಗ ಕ್ಷಮೆ ಮಾಡಬೇಕಾದ್ರೆ ಏನು ಮಾಡ್ತಾನೆ ಅಂದರೆ, ಈ ಗಜಮುಖಾಸುರನ ಯಾವಾಗ ಕ್ಷಮೆ ಕೇಳ್ತಾನೆ, ನಿನ್ನ ಸೇವೆ ಮಾಡೋಕೆ ಅವಕಾಶ ಕೊಡು ಅಂದಾಗ, ಗಜಮುಖಾಸುರನ ತನ್ನ ವಾಹನವನ್ನಾಗಿ ಮಾಡಿಕೊಂಡು ಇಟ್ಕೋತಾನೆ ಗಣಪತಿ ಅಂತ. ಇದು ಯಾಕೆ ಇಲಿಯನ್ನು ಆಯ್ಕೆ ಮಾಡ್ತಾನೆ ಅಂದರೆ, ಇದು ಮಿತ್ರನೂ ಹೌದು, ಶತ್ರುನೂ ಹೌದು ಗಜಮುಖಾಸುರ ಅಂದರೆ ಇಲಿ. ಯಾಕಂದರೆ ಒಂದು ಕ್ರೌಂಚ, ಅವ ಒಬ್ಬ ಒಂದು ರೀತಿಯ ಗಂಧರ್ವ ರಾಕ್ಷಸ, ಇನ್ನೊಂದು ಗಜಮುಖಾಸುರ, ಇವನು ಕೂಡ ರಾಕ್ಷಸ, ದೇವರನ್ನೂ ಬಿಟ್ಟಿಲ್ಲ ಇವರು. ಸೊ ಹಾಗಾಗಿ ಇಲಿಯನ್ನು ವಾಹನವಾಗಿ ಮಾಡಿಕೊಡ್ತಾನೆ. ಈ ಇಲಿ ಏನು ಅಂತ ಕೇಳಿದ್ರೆ, ಒಂದು ಹಂತದಲ್ಲಿ ಬುದ್ಧಿವಂತಿಕೆ, ವಿವೇಕ, ಪ್ರತಿಭೆ ಇವೆಲ್ಲ ಇರ್ತವೆ. ದೈವತ್ವ ವಾಹನ ಇದು ಅಂತ, ದೈವದತ್ತವಾಗಿರ್ತಕ್ಕಂಥ ವಾಹನ ಇಲಿನ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಗಣೇಶ ಚತುರ್ಥಿಯ ಮಾರನೇ ದಿನ ಗಣಪತಿಯನ್ನು ಇಟ್ಟು ಆರಾಧನೆ ಮಾಡಿದ ಆದಮೇಲೆ ಗಣೇಶ ಚತುರ್ಥಿಯ ಮಾರನೇ ದಿನ ಇಲಿ ವಾರ ಅಂತ ಮಾಡ್ತಾರೆ. ಉತ್ತರ ಕನ್ನಡದಲ್ಲಿ ಬಹಳ ಪ್ರಸಿದ್ಧ. ಅದರಲ್ಲಿ ವಿಶೇಷವಾಗಿ ನೇಕಾರರು, ವ್ಯಾಪಾರಸ್ಥರು ಮಾಡ್ತಾರೆ. ಅವರು ಯಾಕೆ ಮಾಡ್ತಾರೆ ಅನ್ನೋದನ್ನ ಅನಿಲ್ ಗಡ್ಡಿ ಅವರು ಹೇಳಿದ್ದಾರೆ, ಕೈಮಗ್ಗ ಜವಳಿ ಉತ್ಪಾದನೆ ಅಧ್ಯಕ್ಷರು.
ಇವತ್ತಿನ ಒಂದು ಈ ವಿಶೇಷತೆ, ಇಲಿವಾರದ ಒಂದು ವಿಶೇಷತೆ ಬಗ್ಗೆ ಹೇಳಬೇಕಂದ್ರೆ, ಇದು ಗಣೇಶ ಚತುರ್ಥಿಯ ಮಾರನೇ ದಿವಸ ನಾವು ಇಲಿವಾರವನ್ನಾಗಿ ಆಚರಣೆ ಮಾಡ್ತಾ ಬಂದಿದ್ವಿ ನಮ್ಮ ಪೂರ್ವಜರೆಲ್ಲ.
ಈ ಒಂದು ವಿಶೇಷತೆ ಬಗ್ಗೆ ಹೇಳಬೇಕಂದ್ರೆ, ನೇಕಾರರಿಗೆ ಏನೋ ಒಂದು ಇಲಿಯಿಂದ ಆಗ್ತಕ್ಕಂಥ ಕಿರಿಕಿರಿಗಳನ್ನು, ಅಂದರೆ ನೂಲಿರ್ಬೋದು, ಬಟ್ಟೆ ಇರ್ಬೋದು, ಸೀರೆ ಇರ್ಬೋದು, ಇವುಗಳನ್ನು ಕಚ್ಚಿ ಈ ಡ್ಯಾಮೇಜನ್ನು ಮಾಡ್ತಕ್ಕಂಥ ಒಂದು ಏನು ಪುರಾತನ ಕಾಲದೊಳಗೆ ಮಣ್ಣಿನ ಮನೆಗಳಿದ್ದವು, ಅಲ್ಲಿ ಇಲಿಗಳ ಬಿಲಗಳು ಹೆಚ್ಚಾಗಿರೋದ್ರಿಂದ ನೇಕಾರರು ಈ ಒಂದು ಪದ್ಧತಿಯನ್ನು ವಿಶೇಷವಾಗಿ ಇಲಿಗಳಿಗೆ ಪೂಜೆ ಮಾಡಬೇಕು ಅಂತ ತಿಳ್ಕೊಂಡು ಈ ಗಣೇಶ ಚತುರ್ಥಿಯ ಎರಡನೇ ದಿವಸ ಇಲಿಗಳಿಗೆ ವಿಶೇಷವಾಗಿ ಅದಕ್ಕೆ ಬೇಕಾಗ್ತಕ್ಕಂಥ ಕಡುಬು, ಬಜಿ, ಮಿರ್ಚಿ ಈ ಥರ ಕರಿದಂಥ ಸಾಮಾನುಗಳ ಒಂದು ತಯಾರು ಮಾಡಿ ಎಡೆಯನ್ನು ಹಿಡಿದು ನೇಕಾರರಿಗೆ ಕಿರಿಕಿರಿಯನ್ನು ಕಡಿಮೆ ಮಾಡುವಂಥ ಕೇಳಿಕೊಳ್ಳೋ ಸಲುವಾಗಿ ಇಲಿವಾರದ ಒಂದು ಪೂಜೆಯನ್ನು ಮಾಡ್ತಾ ಬಂದಿದ್ದಾರೆ. ಅದಲ್ಲದೆ ಪ್ರತಿ ಸಲ ನೇಕಾರರು ಪ್ರತಿ ಶುಕ್ರವಾರ ಇಲಿಗಳಿಗಾಗಿ ವಿಶೇಷವಾಗಿ ಪೂಜೆಯನ್ನು ಮಾಡಿ ಕಡ್ಲೆ ಸಕ್ಕರೆಯನ್ನು ಅದಕ್ಕೆ ಎಡೆ ಹಿಡಿದು ಪ್ರತಿಯೊಬ್ಬರಿಗೂ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಅದನ್ನು ಹಂಚಿ ಇಲಿಗಳಿಗೆ ಬೇಡ್ಕೊಳ್ತಾ ಬಂದಿರ್ತಾರೆ. ಇದರ ಜೊತೆಗೆ ಈಗ ಏನು ಹೊಸದಾಗಿ ಇಂಡಸ್ಟ್ರಿಗಳಾಗ್ಯಾವು, ಇಲಿಗಳಿಗೆ ಇರೋಕೆ ಜಾಗ ಇಲ್ಲ. ಅವು ಒಳಗೆ ಬಂದು ಅಂದ್ರೆ ಕಚ್ಚಬಾರ್ದು, ಕಚ್ಚಬಾರ್ದು ಅನ್ನೋದಕ್ಕಾಗಿ ಪ್ರತಿ ಕಾರ್ನರ್ ಒಳಗೂ ನೀರನ್ನು ಇಟ್ಟಿರ್ತಾರೆ. ಯಾವಾಗಲೂ ಇಲಿಗಳಿಗೆ ಏನು ಸಂಕಟ ಆದಾಗ ಮಾತ್ರ ಅವು ಬಟ್ಟೆ ಕಚ್ಚುವಂಥದ್ದು, ನೂಲು ಕಚ್ಚುವಂಥದ್ದನ್ನು ಮಾಡ್ತಾವೆ. ಆ ದೃಷ್ಟಿಯಿಂದ ಈ ಒಂದು ವೃತ್ತಿಯಲ್ಲಿ ಅದು ಬಹಳ ಅನಿವಾರ್ಯವಾಗಿರೋದ್ರಿಂದ ಇದನ್ನು ಪದ್ಧತಿಯನ್ನು ಮಾಡ್ಕೊತ ಬಂದೀವಿ. ಹೀಗಾಗಿ ಇಲಿಗಳಿಗೆ ವಿಶೇಷ ಒಂದು ಸ್ಥಾನಮಾನವನ್ನು ಕೊಟ್ಟು ಇವತ್ತು ಇಲಿವಾರದ ಆಚರಣೆಯನ್ನು ನಾವು ಮಾಡ್ತಾ ಬಂದೀವಿ. ಅನಿಲ್ ಗಡ್ಡಿ, ಜವಳಿ ಅಧ್ಯಕ್ಷರು, ಜವಳಿ ಉತ್ಪಾದಕರ ಸಂಘ, ಬೆಟಗೇರಿ.
ವೀಕ್ಷಕರೇ, ಕೇಳಿದ್ರಲ್ಲ, ಇಲಿ ಯಾಕೆ ಪೂಜೆ ಮಾಡ್ತೇವೆ, ಇಲಿ ವಾರ ಅಂತ ಅಂದ್ರೆ ನೋಡಿ, ಅವರು ನೇಕಾರರು ಬಹಳ ಬೆಲೆ ಬಾಳುವಂಥ ಒಂದು ರೇಷ್ಮೆ ಸೀರೆಯನ್ನು ನೇಯ್ತಿರ್ತಾರೆ. ಅದು ಎಲ್ಲಾದರೂ ಕಚ್ತು, ತುಂಡಾಯಿತು, ಅದು ಇಡೀ ಆ ರೇಷ್ಮೆನೇ, ಆ ಸೀರೆನೇ ಹಾಳಾಗತ್ತೆ. ಸೊ ಹಾಗಾಗಿ ಅವನನ್ನು ಆರಾಧನೆ ಮಾಡೋದು, ಗೌರವಿಸೋದು, ಪೂಜಿಸೋದು. ನಮ್ಮ ಯಾವುದೇ ಉತ್ಪಾದನೆಗೆ ನೀನು ಧಕ್ಕೆ ತರಬೇಡ. ಇನ್ನು ಇಲಿ ಅಂದರೆ ಏನು ಗೊತ್ತಾ? ಇಲಿ ಜ್ವರ ಬರ್ತವೆ. ಇದೊಂದು ಸಸ್ಯಾಹಾರಿ ಇಲಿ. ಮತ್ತೆ ಈ ಇಲಿನ ಸಾಕು ಪ್ರಾಣಿ ಹೌದು ಇದು. ಬೇರೆ ಬೇರೆ 1500ಕ್ಕೂ ಹೆಚ್ಚು ಪ್ರಕಾರದ ಇಲಿಗಳಿದ್ದಾವೆ. ಇನ್ನು ಇದಕ್ಕೆ ಇಲಿಗೆ ಹೇಳೋದು ಮೌಸ್. ನಾವು ಕಂಪ್ಯೂಟರ್ಗೆ ಮೌಸ್ ಆಟ ಆಡ್ತೇವೆ ನೋಡ್ರಿ, ಮೌಸ್ ಸಣ್ಣ ಇಲಿ, ಅದು ಮನೆ ಇಲಿ, ಅದಕ್ಕೆ ಮನೆ ಇಲಿಗೆ ಮೌಸ್ ಅಂತ ಹೇಳ್ತಾರೆ. ಆ ಒಂದು ಮನೆ ಇಲಿನ ಪೂಜೆ ಮಾಡ್ತಾರೆ. ಇನ್ನು ದೊಡ್ಡ ಪ್ರಕಾರದ ಇಲಿಗಳಿರ್ತವೆ, ಮತ್ತೆ ಹೆಗ್ಗಣ ಬೇರೆ, ವಿವಿಧ ರೀತಿಯ ಇಲಿಗಳು ಬೇರೆ. ಬಿಳಿ ಬಣ್ಣದ ಇಲಿಗಳಿದಾವೆ, ಕೆಂಪು ಬಣ್ಣದ ಇಲಿಗಳಿದಾವೆ, ಆ ಚುಂಚು ಇಲಿ ಮರಿಗಳಿದಾವೆ. ಮತ್ತು ಇದು ಬಹಳ ಸಂತಾನೋತ್ಪತ್ತಿ ಹೆಚ್ಚು ಮಾಡುವಂಥ ಒಂದು ಪ್ರಾಣಿ ಅಂದರೆ ಇಲಿ. ಇದಕ್ಕೆ ಬಹಳಷ್ಟು ಬೇಡಿಕೆ ಇದೆ ವಿದೇಶದಲ್ಲಿ. ಇದಕ್ಕೆ ಔಷಧನೂ ತಯಾರು ಮಾಡ್ತಾರೆ ಇಲಿಗೆ. ಮತ್ತು ಜೊತೆಗೆ ಆಹಾರವಾಗಿ ಇದನ್ನು ಪಡೀತಾರೆ, ಚಿಕಿತ್ಸೆಗೆ ಬಳಸ್ತಾರೆ, ಇದನ್ನು ತಿಂತಾರೆ, ಇಲಿಗಳನ್ನು ತಿಂತಾರೆ. ಇಲಿ ಮಾಂಸ ಬಹಳ ಶ್ರೇಷ್ಠ ಅಂತ ಹೇಳಿ, ಬಹಳ ರುಚಿ ಅಂತ ಹೇಳಿ ಬೇರೆ ವಿದೇಶಗಳಲ್ಲಿ ಈ ಇಲಿ ಮಾಂಸಕ್ಕೆ ಬಹಳ ಬೇಡಿಕೆ ಇದೆ. ಸೊ ಹಾಗಾಗಿ ಇದನ್ನು ಸಾಕಿ ರಫ್ತು ಮಾಡ್ತಾರೆ. ಆಮೇಲೆ ಇಲಿ ಜಾತಿ ಸಿಕ್ಕಾಪಟ್ಟೆ ಇದೆ. ಅದರಲ್ಲಿ ವಿಶೇಷವಾಗಿ ಅಂತ ಕೇಳಿದ್ರೆ ಸಣ್ಣ ಇಲಿಗಳು, ಅದೇ ಇಲಿ ಈಗ ನಾವು ನಮ್ಮ ಸುತ್ತಮುತ್ತ ಓಡಾಡ್ತಾವಲ್ಲ ಈ ಇಲಿ. ಇನ್ನು ದೊಡ್ಡ ಇಲಿಗೆ ಅದಕ್ಕೆ ಇಲಿ ಬಲಿ ಇಡ್ತಾರೆ. ಆಮೇಲೆ ಇದಕ್ಕೊಂದು ಇನ್ನೊಂದು ಏನಂತ ಕೇಳಿದ್ರೆ ಇದರದ ಆಕಾರ ಹೆಂಗಿರುತ್ತೆ ಅಂದ್ರೆ, ಇಲಿಗಳು ವಿಶಿಷ್ಟ ಅಂದ್ರೆ ಮೊನಚಾದ ಮೂತಿ ಇರುತ್ತೆ, ಸಣ್ಣ ದುಂಡಗಿನ ಕಿವಿ ಇರುತ್ತೆ, ಆಮೇಲೆ ದೇಹದ ಉದ್ದದ ನೆತ್ತಿಯ ಬಾಲ, ಹೆಚ್ಚಿನ ಸಂತಾನೋತ್ಪತ್ತಿ ಹೊಂದುತ್ತವೆ ಇದು ಇಲಿ. ಸೊ ಹಾಗಾಗಿ ಈ ಎಲ್ಲ ಬುದ್ಧಿವಂತಿಕೆ ಮತ್ತು ಶ್ರೇಷ್ಠಮಯವಾಗಿರ್ತಕ್ಕಂಥದ್ದಕ್ಕೆ ಗಣೇಶ ಗಣಪತಿ ವಾಹನವನ್ನಾಗಿ ಮಾಡ್ಕೋತಾನೆ. ಇನ್ನು ಇಲಿಗೆ ಭಾರ ಆಗ್ತಾನೆ ಗಣಪತಿ ಒಂದ್ಸಲ, ನಿನ್ನ ಭಾರವನ್ನು ಹೊತ್ಕೊಳಕ್ಕೆ ನನ್ನ ಕಡೆಯಿಂದ ಸಾಧ್ಯ ಆಗುದಿಲ್ಲ, ಸ್ವಲ್ಪ ತೂಕ ಕಡಿಮೆ ಮಾಡುವಂತ. ಸೊ ಇಲಿಯ ಅಹಂಕಾರವನ್ನ ಕಂಟ್ರೋಲ್ ಮಾಡಲಿಕ್ಕೆ, ಇದರದ ಕಾಟವನ್ನು ಕಂಟ್ರೋಲ್ ಮಾಡಲಿಕ್ಕೆ ಗಣಪತಿ ತನ್ನ ತೂಕವನ್ನು ಸಹ ಕಡಿಮೆ ಮಾಡಿ ಇದರ ಮೇಲೆ ಸವಾರಿ ಮಾಡ್ತಾನೆ. ಇದು ಒಂದು. ಹೀಗಾಗಿ ಇದಕ್ಕೆ ಬಹಳ ಪ್ರಾಶಸ್ತ್ಯ ಇದೆ. ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ಬಹಳ ಪ್ರಾಶಸ್ತ್ಯ. ಅದಕ್ಕೆ ಇಲಿ ವಾರ ಅಂತ ಮಾಡ್ತಾರೆ. ಆಮೇಲೆ ಇಲ್ಲಿ ಕಡುಬು ಜಾಸ್ತಿ ಪ್ರೀತಿ ಅಂತೆ. ಆಮೇಲೆ ಪೂಜೆ ಮಾಡ್ತಾರೆ, ಹಿಟ್ಟಿನಲ್ಲಿ ಇಲಿನ ಮಾಡ್ತಾರೆ, ಮಣಿ ಮೇಲೆ ಇಟ್ಟು ಪೂಜೆ ಮಾಡ್ತಾರೆ, ಅದಕ್ಕೆ ನೈವೇದ್ಯ ಮಾಡ್ತಾರೆ. ಯಾಕೆ ಅಂತ ಕೇಳಿದ್ರೆ, ನೀವು ನನ್ನನ್ನು ರಕ್ಷಣೆ ಮಾಡು, ನಮ್ಮ ಕುಟುಂಬವನ್ನು ರಕ್ಷಣೆ ಮಾಡು, ನಮ್ಮ ವಸ್ತು ಉತ್ಪಾದನೆಯನ್ನು ರಕ್ಷಣೆ ಮಾಡು. ವ್ಯಾಪಾರಸ್ಥರು ಇದಕ್ಕೆ ಬಹಳ ಮೊರೆ ಹೋಗ್ತಾರೆ. ಇನ್ನು ಮತ್ತು ಇಲಿ ಅಂದ ತಕ್ಷಣ ಕೆಲವರಿಗೆ ಭಯ ಆಗುತ್ತೆ, ಮೈ ಜುಮ್ ಅನ್ನತ್ತೆ. ಇನ್ನು ಕೆಲವರು ಬಹಳ ವಿಚಿತ್ರ ಇದು, ಯಾಕಂದ್ರೆ ಕೆಲವರು ವಾಕರಿಕೆ ಮಾಡ್ತಾರೆ, ಅಸಹ್ಯ ಅನ್ಸತ್ತೆ. ಕೆಲವರು ಆ ಇಲಿಯ ಮುಗ್ಧತೆಯನ್ನು ನೋಡಿ ಸಂತೋಷ ಪಡ್ತಾರೆ. ಟಾಮ್ ಅಂಡ್ ಜೆರಿ ನೋಡ್ತಿರಲ್ಲ, ಅದು ಗೊತ್ತಾಗತ್ತಲ್ಲ. ಸೊ ಒಟ್ಟಾರೆ ಆಮೇಲೆ ಇಲಿಗೆ ದೊಡ್ಡ ಶತ್ರು ಯಾವುದು ಅಂತ ಕೇಳಿದ್ರೆ ಬೆಕ್ಕು, ಕಾಡು ನಾಯಿಗಳು, ನರಿಗಳು, ಹಾವುಗಳು ಈ ಇಲಿಗಳನ್ನು ತಿನ್ನತ್ತೆ. ಆದರೆ ಇಲಿ ದೊಡ್ಡ ಶತ್ರು ಅಂದ್ರೆ ಈ ವ್ಯಾಪಾರಸ್ಥರಿಗೆ, ನೇಕಾರರಿಗೆ. ಸೊ ಹಾಗೆ ಇದು ಶತ್ರುನೂ ಹೌದು, ಮಿತ್ರನೂ ಹೌದು, ಬುದ್ಧಿವಂತಿಕೆನೂ ಹೌದು, ಪ್ರತಿಭೆನೂ ಹೌದು. ನೋಡಿ, ಇಲಿನ ಅಷ್ಟು ಸುಲಭವಾಗಿ ಹಿಡಿಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಇದು ಅಂಜುಬುರುಕ ಇಲಿ, ಸ್ವಲ್ಪ ಶಬ್ದ ಗೊತ್ತಾದ ಕೂಡಲೇ ಆ ಇದ್ರೊಳಗೆ ಹೋಗ್ಬಿಡ್ತದೆ ತನ್ನ ಗೂಡೊಳಗಡೆ. ಬಹಳ ಅಂಜುಬುರುಕ ಆ ಇಲಿ ಇದು. ಸೊ ಇದಕ್ಕೆ ಇಲಿಗೆ ಇಲಿ ಬಲಿ ಅಂತ ನಾವು ಹೇಳ್ತೀವಿ, ಇಲಿಗೆ ಬಲಿ ಇಡ್ತಾರೆ. ಮತ್ತೆ ಇದಕ್ಕೆ ಮಿರ್ಚಿ ಅಂದ್ರೆ ಇಷ್ಟ, ಆ ಎಣ್ಣೆ ಪದಾರ್ಥ ಬಹಳ ಇಷ್ಟ. ಇದು ಒಂದು ಅದ್ಭುತವಾದಂಥ ಪ್ರಾಣಿ, ವಿಶೇಷವಾದಂಥದ್ದು. ಆಮೇಲೆ ಇದಕ್ಕೂ ಮತ್ತು ಮೊಲಕ್ಕೂ ನಾವು ಹೋಲಿಕೆ ಮಾಡಿದಾಗ ಎರಡು ಮೊಲದ ಮೇಲೆ ಮೂರು ಚಿತ್ತ ಗೆರೆ ಇರುತ್ತಲ್ಲ, ಅದು ಇರುವುದಿಲ್ಲ. ಇದಕ್ಕೆ ಮೊಲದ ಮೇಲೆ ಇರುತ್ತೆ, ಇಲಿ ಮೇಲೆ ಇರೋದಿಲ್ಲ. ಸೊ ಹಾಗಾಗಿ ಇಲಿಕ್ಕೂ ಮೊಲಕ್ಕೂ ಬಹಳ ಒಂದು ಸಾಮ್ಯತೆ ಇದೆ. ಆದರೆ ಒಟ್ಟಾರೆ ಈ ಉತ್ತರ ಕರ್ನಾಟಕದಲ್ಲಿ ಗಣೇಶ ಚತುರ್ಥಿಯ ಮಾರನೇ ದಿನ ಇಲಿ ವಾರ ಅಂತ ಮಾಡ್ತಾರೆ.
ಯಾಕೆ ಮಾಡ್ತಾರೆ ಅನ್ನೋದನ್ನು ಅವರು ಅನಿಲ್ ಗಡ್ಡಿ ಅವರು ಹೇಳಿದ್ದಾರೆ. ಮತ್ತು ವಿಶೇಷವಾದಂಥ ಪೂಜೆ ಮಾಡ್ತಾರೆ. ನೇಕಾರರು ಇದ್ರ ಬಗ್ಗೆ ಹೆಚ್ಚು ಗಮನ ಕೊಡ್ತಾರೆ, ವ್ಯಾಪಾರಸ್ಥರು ಇದಕ್ಕೆ ಹೆಚ್ಚು ಗಮನ ಕೊಡ್ತಾರೆ. ಇಲಿ ವಿಶೇಷವಾದಂಥ ಪ್ರಾಣಿ, ಬುದ್ಧಿವಂತ ಪ್ರಾಣಿ, ಮತ್ತು ವಿಶೇಷ ಪ್ರತಿಭೆ ಇರುತ್ತೆ ಅದರ ಕಡೆ. ಅದಕ್ಕೆ ಕೆಲವ್ರನ್ನ ಹೋಲಿಸ್ತಾರೆ ನೋಡ್ರಿ, ಈ ಹೆದರ್ಕೊಳ್ಳೋರಿಗೆ, ಏ ಇಲಿ ಹಂಗೆ ಅಂಜುಬುರುಕ ಅದೆಯಲ್ಲ ನೀನು ಅಂತೆ. ಸೊ ಹಾಗೆ ಅಂಜುಬುರುಕ ಪ್ರಾಣಿ ಕೂಡ ಹೌದು ಇದು. ಮತ್ತು ಇದರಲ್ಲಿ ವಿಶೇಷವಾದಂಥ ಒಂದು ವ್ಯಕ್ತಿತ್ವ ಇರುತ್ತೆ, ಇದಕ್ಕೆ ಗುರುತಿಸುವಂಥ ಶಕ್ತಿ ಇರುತ್ತೆ. ಸ್ಮೆಲ್, ವಾಸನೆ ಹಿಡಿಯುವಂಥದ್ದು ವಿಶೇಷವಾದದ್ದು ಅಂದರೆ ಇಲಿಗಿರುತ್ತೆ ನಾಯಿ ನಂತರ. ಸೊ ಹಾಗಾಗಿ ಇದಕ್ಕೆ ಇಲ್ಲಿ ಆಮೇಲೆ ಇದು ಒಂದು ಮೇನ್ ಅಂದ್ರೆ ಮಾರಕಾಸ್ತ್ರ ಪ್ರಾಣಿ ಇದು. ಮಾರಕ ಅಂದ್ರೆ ದೋಷವನ್ನು ಮಾಡುತ್ತೆ, ಎಲ್ಲ ಕೆದರಿ ಬಿಡುತ್ತೆ. ಸೊ ಹಾಗಾಗಿ ಹೆದರ್ತಾರೆ ಇದಕ್ಕೆ. ಇಲಿ ಅಂದ ತಕ್ಷಣ ಇಲಿಗಳು ಮನೆಯಾಗ ಓಡಾಡ್ತಾ ಇದ್ರೆ ಅಂತ ಅದನ್ನು ಹೆಂಗಾದರೂ ಮಾಡಿ ಅದನ್ನು ಓಡಿಸ್ಬೇಕು ಅಂತ. ಈಗ ಸಾಕಷ್ಟು ಅಂಶಗಳು ಬಂದಿದ್ದಾವೆ. ಇದು ಒಂದು ಕರೆಯದೆ ಬರುವ ಅತಿಥಿ ಅಂದರೆ ಇಲಿ. ನೀವೇನು ಅದನ್ನು ಆಹ್ವಾನ ಮಾಡೋದಿಲ್ಲ, ಅದನ್ನು ತಾನು ಕರೆಯದೆ ಬರುತ್ತೆ. ಎಲ್ಲೋ ಹಿತ್ತಲಿಂದನೋ ಮತ್ತೊಂದು ಕಡೆಯಿಂದನೋ ಎಲ್ಲೋ ಗೂಡು ಮಾಡಿ ಗುದ್ಲ ಮಾಡಿ ಅದನ್ನೆಲ್ಲ ಬಂದು ಇದು ನಮ್ಮನ್ನು ಕಾಡತ್ತೆ. ಮತ್ತು ಇದಕ್ಕೆ ಹೆಚ್ಚು ಬೇಕಾಗಿದ್ದು ಕತ್ತಲೆ, ಬೆಳಕು ಬೇಡ ಇಲಿಗೆ, ಕತ್ತಲೆ ಬೇಕು ಅಂತ. ಮತ್ತು ವಸತಿಗೆ ಮತ್ತು ಆಹಾರಕ್ಕೆ ಮನೆಯನ್ನು ಬೆನ್ನು ಹತ್ತುವಂಥ ಪ್ರಾಣಿ ಇದು. ಚಿಕ್ಕದಾಗಿದ್ದರೂ ಕೂಡ ಬಹಳಷ್ಟು ದೋಷಕಾರಿ, ಅಪಾಯಕಾರಿ ಅಷ್ಟೇ. ಇದು ಒಂದು ವ್ಯಾಪಾರಿಕವಾಗಿರ್ತಕ್ಕಂಥ ಸಸ್ತಿನಿ ಕುಲಗಳಲ್ಲಿ ಇರುವಂಥ ಒಂದು ಪ್ರಾಣಿ, ಸಸ್ತಿನಿ ಅಂತ ಹೇಳ್ತೇವೆ ನಾವು. ಇದು ಸಸ್ಯಾಹಾರಿ. ಅದರಲ್ಲಿ ವಿಶೇಷವಾಗಿದ್ದು ಅಂದರೆ ಇಲಿ. ಸೊ ಒಟ್ಟಾರೆ ಇಲಿಯ ಏನು ಪೂಜೆಯನ್ನು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಮಾಡ್ತಾರೆ. ಅದು ವ್ಯಾಪಾರಸ್ಥರು, ಅದರಲ್ಲಿ ವಿಶೇಷವಾಗಿ ನೇಕಾರರು ಇಲಿವಾರ ಅಂತಲೇ ಪೂಜೆ ಮಾಡ್ತಾರೆ. ಹೆಂಗೆ ಗಣಪತಿಯನ್ನು ಆರಾಧನೆ ಮಾಡ್ತಾರೋ ಅದೇ ರೀತಿ ಇಲಿವಾರ ಕೂಡ ಬಹಳಷ್ಟು ಶ್ರದ್ಧೆ ಭಕ್ತಿಯಿಂದ ಮತ್ತು ವಿಶಿಷ್ಟವಾದಂಥ ಭೋಜನ ತಯಾರುಗಳಿಂದ ಇದನ್ನು ಪೂಜೆ ಮಾಡ್ತಾರೆ. ಕುಟುಂಬ ಸಮೇತ ನೇಕಾರರು ಮಾಡಿ ನಮ್ಮ ಉತ್ಪಾದನೆಯನ್ನು ರಕ್ಷಣೆ ಮಾಡು, ಅದಕ್ಕೆ ಯಾವುದೇ ಹಾನಿ ತರಬೇಡ, ಕುಟುಂಬಕ್ಕೆ ಯಾವುದೇ ಹಾನಿ ತರಬೇಡ, ನಿನ್ನ ರಕ್ಷಣೆ ಇರಲಿ ಅಂತ ಕೇಳಿಕೊಡ್ತಾರೆ. ಸೊ ಹಾಗಾಗಿ ಇವತ್ತು ಉತ್ತರ ಕರ್ನಾಟಕದ ನೇಕಾರಲ್ಲಿ ವಿಶೇಷವಾದಂಥ ಒಂದು ಹಬ್ಬ ಅಂದರೆ ಇಲಿವಾರ, ಅದು ಇಲಿ ಹಬ್ಬ ಅಂತ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ Anant. ನಮಸ್ಕಾರ.